ಈಜಿಪ್ಟ್ ಆಕ್ರಮಣ ಮಾಡಿದ ನೆಪೋಲಿಯನ್ ಸ್ಪಿಂಕ್ಸ್ ಮುಖದಲ್ಲಿದ್ದ ನಸುನಗೆಯನ್ನು ಅಪಹಾಸ್ಯದ ನಗು ಎಂದು ಪರಿಗಣಿಸಿ ಸಿಟ್ಟಾಗಿದ್ದನಂತೆ. ನಮಸ್ಕಾರ, AravathNalku ಚಾನಲ್ಗೆ ಸ್ವಾಗತ. ನಾನು ಚಂದನ್. ನಾವು ಓದಿದ ವಿಭಾಗದಲ್ಲಿ ಇವತ್ತು ನಾವು ಪರಿಚಯ ಮಾಡ್ಕೋತಾ ಇರೋ ಪುಸ್ತಕ ದೇಶ ವಿದೇಶ ಎರಡು. ಲೇಖಕರು ಕೆ ಪಿ ಪೂರ್ಣಚಂದ್ರ ತೇಜಸ್ವಿ, ಪ್ರಕಾಶಕರು ಪುಸ್ತಕ ಪ್ರಕಾಶನ. ಪುಟಗಳು ತೊಂಬತ್ತಾರು, ಬೆಲೆ ತೊಂಬತ್ತಾರು ರೂಪಾಯಿಗಳು. Genre history. ಮರಳುಗಾಡು ಅಂತಿದಂಗೆ ನಮ್ಮ ಇಮ್ಯಾಜಿನೇಷನಿಗೆ ಬರೋದು ನೀರಸವಾದ ಅನ್ನ ನೀರು ಇಲ್ದಿರೋ ಜಾಗ ಅಂತಾನೆ. ಆದರೆ ನೀವು ಹಿಸ್ಟ್ರಿ ತೆಗೆದು ನೋಡಿದಾಗ ಪ್ರಪಂಚದ ಮಹಾನ್ ನಾಗರಿಕತೆಗಳು, ಚಿಂತಕರು, ಅಷ್ಟೇ ಯಾಕೆ ಇತ್ತೀಚಿನ ಧರ್ಮಗಳು ಕೂಡ ಹುಟ್ಟಿದ್ದು ಈ ಮರಳುಗಾಡಿನ ಆಸುಪಾಸಿನಲ್ಲೇ ಅಂತ ಹೇಳ್ಬೋದು. ಅದಲ್ಲದೆ ಪ್ರಪಂಚದ ಆಗು ಹೋಗುಗಳ ಮೇಲೆ ಈ ಮರಳುಗಾಡಿನ ಎಫೆಕ್ಟು ತುಂಬ ಮಹತ್ವವಾದದ್ದು ಅಂತ ಕೂಡ ಹೇಳ್ಬಹುದು. ಪೂಜಂತೆಯವರು ಒಂದು ಮಾತು ಹೇಳ್ತಾರೆ, ಮನುಷ್ಯ ಸುಖ, ನೆಮ್ಮದಿ, ಸಂತೋಷಕ್ಕಿಂತ ಮೌನ, ಏಕಾಂತ ಮತ್ತು ಕಷ್ಟದ ನಡುವೆ ಮಹತ್ತರವಾದದ್ದನ್ನು ಸಾಧಿಸ್ತಾನೆ ಅಂತ. ಮನುಷ್ಯಂಗೆ ನಾವೆಲ್ಲ ಸೌಲಭ್ಯವನ್ನು ಕೊಡ್ತಾ ಹೋದರೆ ಅವನು ಸೋಂಬೇರಿ ಆಗ್ತಾನೆ. ಅದೇ ಚಾಲೆಂಜಸ್ ಕೊಟ್ಟರೆ ಅವನು ಹಲವಾರು ಅನ್ವೇಷಣೆ ಮತ್ತು ಆವಿಷ್ಕಾರಗಳನ್ನು ಮಾಡ್ತಾ ಹೋಗ್ತಾನೆ. ಬೆಸ್ಟ್ ಎಕ್ಸಾಂಪಲ್ ಅಂದರೆ ಚಾಟ್ ಜಿ ಪಿ ಟಿ. ಅದು ಬಂದಮೇಲೆ ಅರ್ಧಕ್ಕರ್ಧ ಜನರದು ಕ್ರಿಯೇಟಿವಿಟಿ ನಾಶ ಆಗಿದೆ ಅಲ್ವಾ? ಅದು ಬಿಟ್ಟಾಕಿ ಈಗ ಪುಸ್ತಕಕ್ಕೆ ವಾಪಸ್ ಬರೋಣ. ಹಿಂದಿನ ಸಂಚಿಕೆ ದೇಶ ವಿದೇಶ ಒಂದರಲ್ಲಿ ನಾವು ಹಲವಾರು ದೇಶಗಳ ಪುರಾತನ ಹಾಗೂ ವಿಸ್ಮಯಕಾರಿ ಸ್ಮಾರಕಗಳು, ಅದನ್ನು ಕಟ್ಟಿದ ಜನಾಂಗಗಳ ಬಗ್ಗೆ ತಿಳ್ಕೊಂಡ್ವಿ. ಈ ಪುಸ್ತಕ ದೇಶ ವಿದೇಶ ಎರಡರಲ್ಲಿ ಪ್ರಪಂಚದಲ್ಲಿರೋ ಮರಳುಗಾಡು ಮತ್ತು ಅದರ ಬಗ್ಗೆ ಹಲವಾರು ವಿಸ್ಮಯಕಾರಿ ಸಂಗತಿಗಳನ್ನು ತೇಜಸ್ವಿಯವರು ತಿಳಿಸ್ಕೊಡ್ತಾರೆ. ಸಹಾರಾದ ಮರುಭೂಮಿಯಿಂದ ಹಿಡಿದು ಫ್ಲೋರಿಡಾದ ಹುಲ್ಲು ಮಣ್ಣು, ಕಳೆದು ಹೋದ ಈಜಿಪ್ಟ್ನ ಪಿರಮಿಡ್ಡು, ಈ ಥರ ಹಲವಾರು ವಿಷಯಗಳ ಬಗ್ಗೆ ಈ ಪುಸ್ತಕದಲ್ಲಿ ತಿಳಿಸಿದ್ದಾರೆ. ಮರಳುಗಾಡು ರಾತ್ರಿಯಲ್ಲಿ ಹಾಡು ಹೇಳುತ್ತೆ ಅಂದರೆ ನೀವು ನಂಬ್ತೀರಾ? ರಾತ್ರಿಯ ಏಕಾಂತದಲ್ಲಿ ಇದ್ದಕ್ಕಿದ್ದ ಹಾಗೆ ನೀವು ಮರಳುಗಾಡಿನಲ್ಲಿ ಇರಬೇಕಾದ್ರೆ ಆ ಮರಳು ಹಾಡು ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಿಮ್ಗೆ ಹೇಗೆ ಅನ್ನಿಸ್ಬೋದು? ಟುನೀಷಿಯಾದಲ್ಲಿ ಒಂದು ಊರಿತ್ತಂತೆ. ಬಿರುಗಾಳಿ ಬೀಸಿ ಆ ಊರು ಮರಳಲ್ಲಿ ಮುಚ್ಚೋಯ್ತಂತೆ. ಆದರೆ ರಾತ್ರಿ ಹೊತ್ತು ಆ ಊರಿಂದ ಅಲ್ಲಾಹು ಅಕ್ಬರ್ ಅಂತ ಸೌಂಡ್ ಬರ್ತಾ ಇತ್ತಂತೆ. ಜನ ಹೆದರ್ಕೊಂಡು ಆ ಕಡೆ ಹೋಗ್ತಾನೆ ಇರಲಿಲ್ವಂತೆ. ವಿಜ್ಞಾನಿಯೊಬ್ಬ ಮಾತ್ರ ಆ ಹೆಂಗೆ ಸೌಂಡ್ ಬರ್ತಾ ಇದೆ ಅಂತ ಕಂಡುಹಿಡಿಯೋಕ್ಕೆ ಅಲ್ಲಿಗೆ ಬರ್ತಾನೆ. ಆ ಮರಳೊಳಗೆ ದೆವ್ವ ಇತ್ತ, ಇಲ್ಲ ಮರಳೇ ಸೌಂಡ್ ಮಾಡ್ತಾ ಇತ್ತ? ಮರಳು ಹೆಂಗೆ ಸೌಂಡ್ ಮಾಡುತ್ತೆ, ಯಾವ್ಯಾವ ಥರ ಸೌಂಡ್ ಮಾಡುತ್ತೆ, ಇದನ್ನೆಲ್ಲ ತಿಳ್ಕೊಬೇಕು ಅಂದರೆ ನೀವು ಈ ಪುಸ್ತಕನ ಓದಲೇಬೇಕು.
ಹಾಗೆ ಉದುಳು ಮಣ್ಣು ಅಥವಾ ಕ್ವಿಕ್ ಸ್ಯಾಂಡ್ ಅಂದರೆ ಏನು, ಅದನ್ನು ಹೇಗೆ ಕಂಡುಹಿಡಿಯೋದು, ಅಕಸ್ಮಾತ್ ಅದರಲ್ಲಿ ಸಿಗಾಕೊಂಡ್ರೆ ಹೇಗೆ ಹೊರಗೆ ಬರೋದು, ಈ ಥರ ಹಲವಾರು ಪ್ರಶ್ನೆಗಳಿಗೆ ಈ ಪುಸ್ತಕ ಉತ್ತರವನ್ನು ಕೊಡುತ್ತೆ. ಪ್ರಸಿದ್ಧ ಫ್ಯಾರೋ ಟುಟಾನ್ ಕಮೂನ್ ಬಗ್ಗೆ ಒಂದು ವಿಸ್ತಾರವಾದ ಲೇಖನ ಈ ಪುಸ್ತಕದಲ್ಲಿ ಇದೆ. ಕನ್ನಡದಲ್ಲಿ ಈ ಥರ ಪುಸ್ತಕಗಳು ತುಂಬಾ ಕಮ್ಮಿ. ತೇಜಸ್ವಿ ಅವರ ಈ ಪುಸ್ತಕ ಒಂದು ಅಮೂಲ್ಯವಾದ ಜೆಮ್ ಅಂತಲೇ ಹೇಳ್ಬೋದು. ಕನ್ನಡಿಗರಾದ ನಾವು ಈ ಪುಸ್ತಕನ ಓದಬೇಕು ಮತ್ತು ಇದನ್ನು ನೆಕ್ಸ್ಟ್ ಜನ್ರೇಷನ್ ಅವರಿಗೆ ತಿಳಿಸ್ಬೇಕು. ಇದು ನಮ್ಮ ಕರ್ತವ್ಯ ಅಂತಲೇ ಭಾವಿಸ್ತೀವಿ. ಈ ಪುಸ್ತಕನ ನೀವು ಕೊಂಡು ಓದಿ ಮತ್ತು ನಿಮ್ಮ ಮಕ್ಳಿಗೂ ಓದಿಸಿ. ಬನ್ನಿ, ಈ ಪುಸ್ತಕದಿಂದ ಎರಡು ಸಣ್ಣ ಪ್ಯಾರಾಗ್ರಾಫು ನಿಮಗೋಸ್ಕರ ಓದ್ತೀನಿ. ಅದಕ್ಕೆ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ Subscribe ಆಗಿಲ್ಲ ಅಂದರೆ ಈಗಲೇ Subscribe ಆಗಿ, ಈ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡೋದು ಮರಿಬೇಡಿ. ಮೊದಲನೇ ಪ್ಯಾರ. ಸಿನಾಯ್ ಮರುಭೂಮಿಯಲ್ಲಿ ಮುಳುಗಿ ಹೋದ ಚರ್ಚ್ ಒಂದರಿಂದ ಈಗಲೂ ಗಂಟೆ ಸದ್ದುಗಳು ಕೇಳುತ್ತವೆಂದು ನೆಲದೊಳಗಿಂದ ಬರುವ ಈ ಸದ್ದಿಗೆ ಬೆದರಿ ಕಾರವಾನಿನ ಒಂಟೆಗಳೆಲ್ಲ ದಿಕ್ಕಪಾಲಾಗಿ ಚದುರಿ ಹೋದವೆಂದು ಅರಬ್ ಯಾತ್ರಿಕರು ಹೇಳಿದ್ದಾರೆ. ಸುಮಾರು ಇನ್ನೂರು ವರ್ಷಗಳ ಹಿಂದೆ ಸಿನಾಯ್ ಬೆಟ್ಟಗಳಿಗೆ ಯಾತ್ರೆ ಹೋದ ಯುರೋಪಿಯನ್ ಯಾತ್ರಿಕರು ಬೆಟ್ಟಗಳಿಂದ ಬರುತ್ತಿದ್ದ ಚರ್ಚ್ ಗಂಟೆ ದನಿಯನ್ನು ಕೇಳಿ ಅಲ್ಲಿ ಚರ್ಚ್ ಒಂದು ಹುದುಗಿ ಹೋಗಿದೆ ಎಂದು, ಅಲ್ಲಿನ ಪೂಜಾರಿಗಳು ಈಗಲೂ ಗಂಟೆ ಬಾರಿಸುವುದು ಕೇಳುತ್ತವೆಂದು ಕತೆ ಹಬ್ಬಿಸಿದರು. ಅನಂತರ ಈ ಶತಮಾನದ ಮೊದಲ ಭಾಗದಲ್ಲಿ ಅಲ್ಲಿಗೆ ಯಾತ್ರೆ ಹೋದ ಕೆಲವು ಯುರೋಪಿಯನ್ ಯಾತ್ರಿಕರಿಗೂ ಈ ಗಂಟೆ ಸದ್ದು ಕೇಳಿಸಿತು. ಇದರಿಂದ ಅಚ್ಚರಿಗೊಂಡ ಅವರು ಕೇವಲ ದಂತಕಥೆಯ ವಿವರಣೆಯಿಂದ ಸಂತೃಪ್ತರಾಗಿ ಹಿಂತಿರುಗಲು ತಯಾರಿರಲಿಲ್ಲ. ಅವರು ಆ ಗಂಟೆ ಸದ್ದಿನ ಮೂಲ ಯಾವುದೆಂದು ಹುಡುಕಲು ಶುರು ಮಾಡಿದರು. ಸಹಾರಾ ಮತ್ತು ಇತರ ಹಲವು ಮರಳುಗಾಡುಗಳಲ್ಲಿ ಇರುವ ಆಡುವ ಮರಳಿನ ವಿದ್ಯಮಾನ ಜಗತ್ತಿಗೆ ಮೊಟ್ಟಮೊದಲು ಗೊತ್ತಾಗಿದ್ದು ಹೀಗೆ. ಎರಡನೇ ಪ್ಯಾರಾಗ್ರಾಫ್. ಒಂದು ವದಂತಿ ಎಂದರೆ ಈಜಿಪ್ಟ್ ಆಕ್ರಮಣ ಮಾಡಿದ ನೆಪೋಲಿಯನ್ ಸ್ಫಿಂಕ್ಸ್ ಮುಖದಲ್ಲಿದ್ದ ನಗೆಯನ್ನು ಅಪಹಾಸ್ಯದ ನಗೆ ಎಂದು ಪರಿಗಣಿಸಿ ಸಿಟ್ಟಾದನಂತೆ. ತನ್ನ ಸೈನಿಕರಿಗೆ ಅದರ ಮುಖಕ್ಕೆ ಗುರಿಯಿಟ್ಟು ಗುಂಡು ಹೊಡೆಯಲು ಹೇಳಿದನಂತೆ ಎನ್ನುವುದು. ಆದರೆ ವಾಸ್ತವಾಂಶವೇ ಬೇರೆ. ಹದಿನಾಲ್ಕನೇ ಶತಮಾನದಲ್ಲಿ ಇಸ್ಲಾಂ ಧರ್ಮಕ್ಕೆ ಸೇರಿದ ಸೈಮೆಲ್ದಾರ್ ಎನ್ನುವ ಧರ್ಮಾಂಧ ಈಜಿಪ್ಟ್ನ ದೊರೆಯೊಬ್ಬ ವಿಗ್ರಹಾರಾಧನೆಯನ್ನು ವಿರೋಧಿಸುವ ಭರದಲ್ಲಿ ಜನ ಸ್ಫಿಂಕ್ಸ್ ತಲೆಯನ್ನು ಪೂಜಿಸದಂತೆ ತಡೆಯಲು ಅದರ ಮೂಗು ಮುಖಗಳನ್ನು ಕೆತ್ತಿ ವಿರೂಪಗೊಳಿಸಿದನಂತೆ. ವಿಗ್ರಹಾರಾಧನೆ ಪಾಷಂಡಿಗಳ ಕೃತ್ಯವೆಂದು ಅವನ ಭಾವನೆ. ವಿಗ್ರಹಾರಾಧನೆಯನ್ನು ಉಗ್ರವಾಗಿ ವಿರೋಧಿಸುವ ಇಸ್ಲಾಂ ಧರ್ಮದಿಂದಾಗಿ ಸ್ಫಿಂಕ್ಸ್ ಪೂಜೆ ನಿಂತು ಹೋಯಿತು. ಬ್ರಿಟಿಷರು ಈಜಿಪ್ಟನ್ನು ಆಕ್ರಮಿಸಿದ ಮೇಲೆ ಆಧುನಿಕ ಪ್ರಾಕ್ತನ ಶಾಸ್ತ್ರ ಅಲ್ಲಿಗೆ ಕಾಲಿಟ್ಟಿತು. ಸ್ಫಿಂಕ್ಸ್ನ ಈಜಿಪ್ಟಿನ ಪ್ರಾಚೀನ ಅಮೂಲ್ಯ ನಿಧಿ ಎಂದು ಪರಿಗಣಿಸಿ ಮತ್ತೆ ಅದರ ಪುನರುಜ್ಜೀವನಕ್ಕೆ ಪ್ರಯತ್ನಗಳು ಶುರುವಾದವು. ಅದರ ಮರಳುಗಳನ್ನೆಲ್ಲ ತೆಗೆದು ಮೊದಲಿನ ಸ್ಥಿತಿಗೆ ತರಲಾಯಿತು. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಅದರ ಓರೆಕೋರೆಗಳನ್ನೆಲ್ಲ ತೇಪೆ ಹಾಕಿ ಮುಚ್ಚಿದರು. ಆಲ್ರೆಡಿ ನೀವೇನಾದರೂ ಈ ಪುಸ್ತಕ ಓದಿದರೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಾನು ಚಂದನ್, ಸೈನಿಂಗ್ ಆಫ್.